ಇದೇ ನೋಡಿ, ಇದೇ ಗಿರ್ವಿ ಅಂಗಡಿಲಿ ರವಿಚಂದ್ರನ್ ಕದಿಯೋ ಚೈನನ್ನ ತಗೊಂಬಂದು ಅಡ ಇಡೋದು. ಇಲ್ಲೇ ಉಮೇಶ್ ಅವರು ಕುತ್ಕೊಳ್ಳೋದು, ಕಾಮಿಡಿ ಸ್ಟಾರು. ಇಲ್ಲಿ ರವಿಚಂದ್ರನ್ ಅವ್ರು ಕೂತಿರ್ತಾರೆ. ಇದೇ ಸೀನಲ್ಲಿ ಇಲ್ಲೊಂದು ಮರ ಇದೆ ನೋಡಿ, ಈ ಮರ ಸಹ ಈ ಫಿಲಮ್ ಸೀನಲ್ಲಿ ಕಾಣಿಸುತ್ತೆ ಮತ್ತು ಅಲ್ಲಿರೋ ಕಿಟಕಿ. ಇನ್ನು ಇಲ್ಲಿ ನೋಡಿ, ಈ ಪರಾಂಗಣ ಇದೆಯಲ್ಲ, ಈ ದೇವಸ್ಥಾನದ ಪರಾಂಗಣ, ಇಲ್ಲೇನೆ ರವಿಚಂದ್ರನ್ ಮತ್ತು ಪ್ರೇಮ ಅವರು ಅನ್ನ ಸಂತರ್ಪಣೆ ಮಾಡೋದು. ಇದೆಲ್ಲ ಎಲ್ಲಿದೆ, ಯಾವ್ಯಾವ ಜಾಗದಲ್ಲಿ ಕನಸುಗಾರ ಫಿಲಂ ಶೂಟಿಂಗ್ ಆಗಿದೆ, ಇದೆಲ್ಲವನ್ನ ತೋರಿಸ್ತೀನಿ ನಾನು ಇವತ್ತಿನ ಎಪಿಸೋಡ್ನಲ್ಲಿ. ಕಂಪ್ಲೀಟ್ ಎಪಿಸೋಡ್ನ ನೀವು ನೋಡಿ.
ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ.
ಎಸ್, ನಮ್ಮ ಸ್ಯಾಂಡಲ್ವುಡ್ನ ಕನಸುಗಾರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಇವರ ಹುಟ್ಟುಹಬ್ಬ ಮೇ 30ನೇ ತಾರೀಕಿದೆ. ಸೊ ಅವ್ರಿಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಮಾಡಬೇಕು ಅಂತ ನನಗನ್ನಿಸ್ತು. ಹಾಗಾಗಿ ಆ ಕನಸುಗಾರನ ಕನಸುಗಾರ ಸಿನಿಮಾದ ಮೇಕಿಂಗನ್ನೇ ಯಾಕೆ ನಾನು ನಿಮಗೆ ತೋರಿಸ್ಬಾರ್ದು ಅಂತ ಅನ್ನಿಸ್ತು. ಸೊ ಇದೇ ಕನಸುಗಾರ ಸಿನಿಮಾದ ಮೇಕಿಂಗ್ ವಿಡಿಯೋ, ಅಂದರೆ ಎಲ್ಲೆಲ್ಲಿ ಆ ಫಿಲಮ್ ಶೂಟಿಂಗ್ ಆಗಿತ್ತು ಅಲ್ಲಿ ನಾನು ಹೋಗಿ ಅವರ ಬರ್ತಡೆಯ ಸ್ಪೆಷಲ್ಗಾಗಿ ಆ ಕನಸುಗಾರನ ಒಂದೆರಡು ತುಣುಕುಗಳನ್ನು, ಮೇಕಿಂಗ್ ವಿಡಿಯೋವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ಅದಕ್ಕೂ ಮೊದಲು ನಮ್ಮ ರವಿಚಂದ್ರನ್ ಅವರ ಹುಟ್ಟುಹಬ್ಬಕ್ಕೆ ನಾನು ಹ್ಯಾಪಿ ಬರ್ಡೇ ರವಿಚಂದ್ರನ್ ಸರ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕನಸುಗಾರ ಸಿನಿಮಾದಲ್ಲಿ ರವಿಚಂದ್ರನ್ ಅವರು ಕಳ್ಳನ ಪಾಠ ಮಾಡಿರ್ತಾರೆ. ಆ ಕಳ್ಳನ ಪಾಠಲ್ಲಿ ಒಂದು ಸರಿ ಚೈನ್ನ ಕದೀತಾರೆ. ಹೀಗೆ ಚೈನ್ ಕದ್ಕೊಂಬರ್ತಾರಲ್ಲ ರವಿಚಂದ್ರನು ಅವರು, ಅಡ ಇಡೋದು ಇದೇ ಅಂಗಡಿಲಿ ನೋಡಿ. ಕೇಶವಲಾಲ್ ಬೇರುಲಾಲ್ ಅಂಗಡಿ ಇದೆಯಲ್ಲ, ಇದೇ ಅಂಗಡಿಲೇನೆ ಅವರು ಅಡ ಇಡೋದು. ಏನು ಪ್ರೂಫ್ ಅಪ್ಪ ಇಲ್ಲೇ ಇಟ್ಟಿದ್ದಾರೆ ಅನ್ನೋಕ್ಕೆ ಇಲ್ಲಿದೆ ನೋಡಿ. ನೋಡಿ, ಈ ಸಿನಿಮಾದಲ್ಲಿ ಚೈನ್ ಕದಿಯೋ ರವಿಚಂದ್ರನು ಇದೇ ಅಂಗಡಿಗೆ ಬರೋದು ನೋಡಿ. ಆ ಬ್ಯಾಕ್ ಡ್ರಾಪಲ್ಲೆಲ್ಲ ನೋಡಿ, ಇಲ್ಲಿ ಉಮೇಶ್ ಕೂತ್ಕೋತಾರಲ್ಲ, ಆ ಬ್ಯಾಕ್ ಡ್ರಾಪಲ್ಲಿ ನೋಡಿ ಗ್ಲಾಸ್ಗಳು ಇವತ್ತಿಗೂ ಇದೆ. ಇಲ್ಲಿ ಸ್ಟೀಲೆಲ್ಲ ಸಿಗುತ್ತಲ್ಲ, ಇದೇ ಅಂಗಡಿ. ಇಲ್ಲಿ ಉಮೇಶ್ ಅವ್ರು ಕೂತಿರ್ತಾರೆ. ಇದರ ಆಪೋಸಿಟಲ್ಲಿ ಇಲ್ಲಿ ರವಿಚಂದ್ರನ್ ಅವ್ರು ಕೂತಿರ್ತಾರೆ. ಇಲ್ಲಿ ಕಾಸು ಕೊಡೋದು, ರವಿಚಂದ್ರನ್ ಅವ್ರು ತಗೊಳ್ಳೋದೆಲ್ಲ ಇದೇ ಜಾಗದಲ್ಲೇ. ಈ ಸಿನಿಮಾ ಬಂದು 25 ವರ್ಷ ಆಗಿದೆ, ಇವತ್ತಿಗೂ ಹೀಗೆ ಇದೆ. ಮತ್ತು ಇಲ್ಲಿದೆಯಲ್ಲ ಈ ಮರ, ಇಲ್ಲೂ ಒಂದು ವಿಶೇಷತೆ ಇದೆ. ಯಾಕಂದರೆ ರವಿಚಂದ್ರನ್ ಅವರು ದುಡ್ಡಿಸ್ಕೊಂಡೇನೋ ಹೋಗ್ಬಿಡ್ತಾರೆ, ಆದರೆ ಅವ್ರಿಗೆ ಹೋಗ್ಬೇಕಾದ್ರೆ ಒಂದು ಪ್ರೇಮ ಅವರು ಕಳ್ತನ ಮಾಡಬಾರ್ದು ಅಂತ ಹೇಳಿರೋದು ಗೊತ್ತಾಗುತ್ತೆ. ಸೊ ಅವರು ವಾಪಸ್ ಬಂದಾಗ ಇಲ್ಲಿಗೆ ಬರ್ತಾರೆ, ಈ ಸೀನ್ಗೆ ಮ್ಯಾಚ್ ಆಗುತ್ತೆ ನೋಡಿ.
ನೋಡಿ, ಈ ಸೀನಲ್ಲಿ ಮರ ಇದೆಯಲ್ಲ, ಇಲ್ಲಿ ಆ್ಯರೋ ಮಾರ್ಕ್ ಹಾಕಿದ್ದೀನಿ ನೋಡಿ. ಇದೇ ಮರ ಈಗಲೂ ಇದೆ. ಅದೆಲ್ಲಿದೆ ಗೊತ್ತಾ? ಇಲ್ಲಿ ಮ್ಯಾಚ್ ಮಾಡ್ತೀನಿ ನೋಡಿ, ಈ ಕಡೆಯಿಂದ ತಿರುಗ್ತಾ ಇದ್ದಂಗೆ ಇಲ್ಲಿದೆ ನೋಡಿ. ಸೊ ಇಲ್ಲಿದೆ. ಬಟ್ ಇನ್ನೊಂದು ಕೊಂಬೆ ಐತಲ್ಲ, ಅದನ್ನು ಮುರಿದಿದ್ದಾರೆ ನೋಡಿ. ಅದು ಮುರಿದಿರೋದು ಈಗಲೂ ಗೊತ್ತಾಗುತ್ತೆ. ಅದಷ್ಟೇ ಅಲ್ಲ, ಗ್ಲಾಸ್ ಇದೆ ನೋಡಿ, ಆ ಗ್ಲಾಸು ಸಹ ಈಗಲೂ ಇದೆ. ಆ ಬಿಲ್ಡಿಂಗ್ ಆಗಲೇ ಇದೆ. ಬಟ್ ಒಂದಷ್ಟು ಇದು ಮಾಡಿದ್ದಾರೆ, ರಿನೋವೇಷನ್ ಮಾಡಿದ್ದಾರೆ. ಇವಾಗ ಯಾವುದೋ ಸ್ಕೂಲ್ ಏನೋ ಮಾಡಿದ್ದಾರೆ. ಬಟ್ ಆ ಮರ ಇತ್ತಲ್ಲ, ಆ ಕೊಂಬೆ ಈಗಲೂ ಹಾಗೆ ಇದೆ. ಮತ್ತು ಇದೆಲ್ಲ ಇಷ್ಟೇ ನೋಡಿ, ಉಮೇಶ್ ಅವ್ರ ಹಿಂದೆ ಇರೋ ಇದೆಲ್ಲ ಇದೆಯಲ್ಲ, ಈ ಗ್ಲಾಸ್ದು ಶೋಕೇಶ್ ಎಲ್ಲ ಇವತ್ತಿಗೂ ಹಾಗೆ ಇದೆ. ಈ ಸೀನ್ ಇಲ್ಲೇ ನಡೆದಿರೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ಹಾಗಾದರೆ ಈ ಅಂಗಡಿ ಇರೋದೆಲ್ಲಿ, ಈ ಗಿರ್ವಿ ಅಂಗಡಿ ಇರೋದೆಲ್ಲಿ? ಇದಿರೋದು ಗಾಯತ್ರಿ ನಗರ ಫಸ್ಟ್ ಮೇನ್ ರೋಡಲ್ಲಿ. ನಿಮಗೆ ಗಾಯತ್ರಿ ನಗರ ಎಲ್ಲಿದೆ ಅಂದರೆ, ಈ ಮಲ್ಲೇಶ್ವರಂ ಅಡ್ಜಸೆಂಟಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ ಅಲ್ವಾ, ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಆ ರೋಡಲ್ಲಿ ಮಿಲ್ ಕಾಲೋನಿ ಅನ್ನೋ ಒಂದು ಏರಿಯಾ ಇದೆ. ಆ ಏರಿಯಾದ ಪಕ್ಕದಲ್ಲೇ ಇರೋದೇ ಈ ಗಾಯತ್ರಿ ನಗರ. ನೀವೇನಾದರೂ ನೋಡಬೇಕು ಅಂದರೆ ಜಸ್ಟ್ ಗಾಯತ್ರಿ ನಗರ ಫಸ್ಟ್ ಮೇನ್ ರೋಡ್ಗೆ ಬಂದು ಮೋರ್ ಶೋರೂಮ್ ಎಲ್ಲಿದೆ ಅಂದರೆ ಈ ಅಂಗಡಿನ ಆರಾಮ್ಸೆ ಆಗಿ ತೋರಿಸ್ತಾರೆ. ನೀವು ಬಂದು ನೋಡ್ಬೋದು. ನಿಜವಾಗ್ಲೂ ಇಲ್ಲಿನ ಓನರ್ ಇದ್ದಾರಲ್ಲ, ಇವತ್ತು ಅಮಾವಾಸ್ಯೆ ಇತ್ತು, ಅಂದರೆ ನಾನು ಇದು ಶೂಟಿಂಗ್ ಮಾಡಿದ ದಿನ ಅಮಾವಾಸ್ಯೆ ಇತ್ತು. ಅವರು ಅಂಗಡಿ ಕ್ಲೋಸ್ ಮಾಡ್ತಾರೆ, ಆದರೂ ನನಗೋಸ್ಕರ ಅಂಗಡಿ ಓಪನ್ ಮಾಡಿ ಇದನ್ನೆಲ್ಲ ತೋರಿಸಿದ್ರು. ಇದಷ್ಟೇ ಅಲ್ಲ, ಇದೇ ಗಿರ್ವಿ ಅಂಗಡಿಲಿ ಮತ್ತೊಂದು ಸಿನಿಮಾ ಶೂಟಿಂಗ್ ಆಗಿದೆ. ಯಾವ್ದು ಗೊತ್ತಾ? ಅದನ್ನು ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಅಥವಾ ಮುಂದಿನ ಎಪಿಸೋಡ್ಗಳಲ್ಲಿ ಆ ಫಿಲಮ್ದು ಮಾಡ್ಬೇಕಾರೆ, ಅದು ಯಾರು ಗೊತ್ತಾ, ಬಾಲಿವುಡ್ ಹೀರೋಯಿನ್ ಇದು ಮಾಡಿದಂತಹ, ಅಂದರೆ ಆ್ಯಕ್ಟ್ ಮಾಡಿದಂತಹ ಕನ್ನಡ ಸಿನಿಮಾದಲ್ಲಿ ಈ ಅಂಗಡಿಲೇ ಶೂಟಿಂಗ್ ಆಗಿದೆ. ಅದು ಯಾವ ಸಿನಿಮಾ ಅಂತ ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನಾನು ಹೇಳ್ತೀನಿ ಅಂತ ಹೇಳ್ತಾ, ಇಲ್ಲಿ ಈ ಅಂಗಡಿಯ ಓನರ್ನೇ ನಾನು ಒಂದಷ್ಟು ಮಾತಾಡಿಸಿದೆ. ಅವ್ರೇನು ಹೇಳ್ತಾರೆ ಕೇಳೋಣ ಬನ್ನಿ. ಸೊ ಇವತ್ತು ಸೇಠ್ಜಿ ಅವರು ಇಲ್ಲೇ ಕೂತಿದ್ದಾರೆ, ನಾವು ಅವ್ರನ್ನೇ ಮಾತಾಡ್ಸೋಣ. ಸೇಠ್ಜಿ ನಮಸ್ತೆ.
ನಮಸ್ತೆ.
ಇದು ನಿಮ್ಗೆ ಇಲ್ಲಿ ಫಿಲಮ್ ಶೂಟ್ ಆಗಿತ್ತಲ್ಲ, ಅವಾಗ ನೀವಿದ್ರಾ ಇಲ್ಲಿ?
ಹೌದು, ಇದ್ದೀವಿ.
ಅಂದರೆ ಅವ್ರು ನಿಮ್ಮ ಹತ್ರನೇ ಪರ್ಮಿಷನ್ ತೊಗೊಂಡಿದ್ರಾ? ಅಂದರೆ ಕನಸುಗಾರ ಫಿಲಮ್ ಅವರು?
ನಮ್ಮ ತಂದೆ ಥರ.
ಹೌದಾ, ನಿಮ್ಮ ತಂದೆಯವರು ಇದ್ರು ಅವಾಗ?
ಹಾಂ, ನಾವು ಇದ್ರಿ.
ನೀವು ಇದ್ರಿ.
ಹ್ಞೂ.
ಓಕೆ, ಆ ಶೂಟಿಂಗ್ ಎಲ್ಲ ನೋಡಿದ್ದೀರಾ ನೀವು?
ಹಾಂ
ಅದು ಚೈನ್ ಎಲ್ಲ ಕೊಡೋದು ಇದೆಲ್ಲ.
ಹಾಂ.
ಓಕೆ, ಎಷ್ಟು ವರ್ಷದಿಂದ ಇದೆ ಇದು ಅಂಗಡಿ?
ಅದು 50 ವರ್ಷ.
50 ವರ್ಷದಿಂದನೂ ಇದೆ. ಓಕೆ, ಇಲ್ಲಿ ಕನಸುಗಾರ ಮತ್ತೆ ಇನ್ನೊಂದು ಅವಾಗಿಂದನೂ ಇದು ಹೀಗೆ ಉಳಿಸ್ಕೊಂಡ್ ಬಂದಿದ್ದೀರಾ?
ಹೌದು.
ಓಕೆ, ಆಮೇಲೆ ಇನ್ನೊಂದು ಯಾವ್ದಾದ್ರು ಫಿಲಮ್ ಏನಾದರೂ ಶೂಟಿಂಗ್ ಆಗಿದೆ ಇಲ್ಲಿ ಕನಸುಗಾರ?
ಅರಿಶಿನ ಜಯಪ್ರದ.
ಜಯಪ್ರದ ಅವ್ರದ್ದು. ಓಕೆ, ಆ ಫಿಲಮಲ್ಲೂ ಇದೆಯಾ?
ಹಾಂ,
Okay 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 okay, ಪರವಾಗಿಲ್ಲ ಸರ್, ಅದೇನೆ. ಬಟ್ ಇಲ್ಲೇ ಆಗಲ್ವಾ ಶೂಟಿಂಗ್ ಆಗಿದ್ದು?
ಹೌದು.
ಎಷ್ಟು ವರ್ಷ ಆಗ ನಿಮ್ಗಾಗ?
ಅವಾಗ ಆಯ್ತು 30 ವರ್ಷ.
30 ವರ್ಷ ಆಗಿತ್ತು. Okay sir, thank you very much sir.
Welcome.
So ನೋಡ್ಬೋದು, ಇವಾಗಲೂ ಅಷ್ಟೇ ಆ ಬ್ಯಾಕ್ಗ್ರೌಂಡಲ್ಲಿ ಹೀಗೆ ಕಾಣುತ್ತೆ. ಅವಾಗ ಒಂದಷ್ಟು ಚೇಂಜಸ್ಗಳಾಗಿದೆ, ಇಲ್ಲೂ ಇದಿರುತ್ತೆ. ಬಟ್ ಇವಾಗ ಅದನ್ನು ತೆಗೆದು ಒಳಗಡೆ ರೂಮ್ ಎಲ್ಲ ಮಾಡ್ಕೊಂಡಿದ್ದಾರೆ, ಬ್ಯಾಕ್ಡ್ರಾಪ್ ಎಲ್ಲ ಇದಾಗಿದೆ. ಸೊ ಈಗ ನೆಕ್ಸ್ಟ್ ಸೀನ್ಗೆ ಹೋಗೋಣ ಅಲ್ವಾ?
ಗಿಫ್ಟ್ ಏನ್ ಕೊಟ್ರು?
ಅಯ್ಯೋ, ತೋರ್ಸಂತ ಗಿಫ್ಟ್ ಇಲ್ಲ, ನಡೀರಿ.
ಪರವಾಗಿಲ್ಲ, ತೋರಿಸಿ.
ಎಸ್, ರಂಗಾಚಾರಿ ಟೆಕ್ಸ್ಟೈಲ್ಸ್. ಇಲ್ಲೇನೆ ಪ್ರೇಮ ಅವರು ಮತ್ತು ರವಿಚಂದ್ರನ್ ಅವರು ಶಾಪಿಂಗ್ ಮಾಡೋದು. ರವಿಚಂದ್ರನ್ ಅವರು ಕರ್ಕೊಂಬರ್ತಾರೆ. ಸೊ ಇಲ್ಲಿ ಸೀರೆ ಎಲ್ಲ ಪರ್ಚೇಸಿಂಗ್ ಮಾಡೋದಿರುತ್ತೆ, ಇಲ್ಲಿ ಕರ್ಕೊಂಬರ್ತಾರೆ. ನಾನು ಒಳಗಡೆ ಹೋಗಿ ಸರ್ ಪರ್ಮಿಷನ್ ಕೊಡಿ, ಈಗೊಂದು ಕನ್ನಡ ಫಿಲಮ್ ಆಗಿದೆ ತೋರಿಸ್ಬೇಕು ಅಂದೆ. ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಲ್ಲ ಅಂದರು. ಸೊ ಈಚೆಯಿಂದನೇ ನಿಂತ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ನಾನು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ರವಿಚಂದ್ರನ್ ಅವರು ಸೀರೆ ಕೊಡ್ಸೋದಕ್ಕೆ ಅಂತ ಪ್ರೇಮ ಅವ್ರನ್ನ ಇದೇ ರಂಗಾಚಾರಿ ಟೆಕ್ಸ್ಟೈಲ್ಸ್ಗೆ ಕರ್ಕೊಂಬರ್ತಾರೆ. ಇಲ್ಲಿ ಕರ್ಕೊಂಬಂದಾಗ ಸೀರೆ ನೋಡಿದಾಗ 2000ನ ಅಂತ ಕೇಳ್ತಾರೆ. ರವಿಚಂದ್ರನ್ ಅವರು ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂದ್ಬಿಟ್ಟು ಅವರೇ ಆ ಸೀರೆನ ಪ್ಯಾಕ್ ಮಾಡಿಸ್ತಾರೆ. ಈ ಪ್ಯಾಕ್ ಎಲ್ಲ ಆದಮೇಲೆ ಈಚೆ ಬರ್ತಾರೆ. ಈಚೆ ಬರಬೇಕಾದ್ರೆ ರೈಟ್ ಸೈಡ್ ನೋಡಿದಾಗ ಈ ಥರ ಬೋರ್ಡಲ್ಲಿ ನೋಡಿದಾಗ ಇಲ್ಲಿ 1000 ಮೇಲಿನ ಬಟ್ಟೆ ಕೊಂಡ್ರೆ ಗಿಫ್ಟ್ ಅಂತ ಇರುತ್ತೆ. ಆದರೆ ಈ ಸೀನ್ ನೋಡಿ, ಇವಾಗ ಒಳಗಡೆ ಹೋಗ್ತಾರಲ್ಲ, ಈ ಒಳಗಡೆ ಹೋಗೋ ಟೈಮಲ್ಲಿ ಅವರು ಗಿಫ್ಟ್ ಇಸ್ಕೋತಾರಲ್ಲ, ಈ ಅಲ್ಲಿದ್ದಾರಲ್ಲ ಆ ಯಪ್ಪ ಇವ ಅವ್ರನ್ನೇ ನಾನು ಪರ್ಮಿಷನ್ ಕೇಳಿದ್ದು, ಸರ್ ಪರ್ಮಿಷನ್ ಕೊಡಿ ಅಂತ. ಅವ್ರು ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂದರು. ಆಯಿತು ಬೇಡ ಬಿಡಿ ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದೆ. ಆದರೆ ಇಲ್ಲಿ ನೋಡಿ, ಈ ರೋಲಿಂಗ್ ಶಟರ್ ಇದೆಯಲ್ಲ, ಇವತ್ತಿಗೂ ಹಾಗೇ ಇದೆ ನೋಡಿ. ಸೊ ಅಲ್ಲಿ ರಂಗಾಚಾರಿ ಟೆಕ್ಸ್ಟೈಲ್ಸ್ ಕೆಳಗಡೆನೆ ಆ ರೋಲಿಂಗ್ ಶಟರ್ ಬರುತ್ತೆ. ಇದಷ್ಟೇ ಅಲ್ಲ, ಇವ್ರು ನಡೆದು ಬರ್ಬೇಕಾರೆ ಆ ಪ್ರೇಮ ಅವ್ರು ಇವಾಗ ಕೈ ಹಿಡಿತಾರಲ್ಲ, ಆ ಗ್ರಿಲ್ ಹಾಗೇ ಇದೆ ನೋಡಿ ಇವತ್ತಿಗೂ. ಅಲ್ಲಿ ಸಂಡೇ ಹಾಲಿಡೇ ಅಂತಿರೋದಿದೆಯಲ್ಲ, ಸೇಮ್ ಡಿಟ್ಟೋ ಡಿಟ್ಟೋ ಹಾಗೇ ಇದೆ ನೋಡಿ ಇವತ್ತಿಗೂ. 25 ವರ್ಷ ಆಯಿತು, ಇವತ್ತಿಗೂ ಹಾಗೇ ಇದೆ. ಇದಷ್ಟೇ ಅಲ್ಲ, ಒಳಗಡೆ ಇದ್ದಿದ್ದೆ ನೋಡಿ ಆ ಗ್ಲಾಸ್ ಎಲ್ಲ ಇವತ್ತಿಗೂ ಹಾಗೇ ಇದೆ. ಮತ್ತು ಆ ಚೇರ್ಗಳನ್ನ ನಾನು ಝೂಮ್ ಮಾಡಿ ತೋರಿಸ್ತೀನಿ. ಆ ಚೇರಲ್ಲೂ ಸಹ ಹಾಗೇ ಇದೆ ಇವತ್ತಿಗೂ ಅಷ್ಟೇ. ಆ ಚೇರ್ಗಳೇ ಇದೆಯೇನೋ ಅನ್ನೋ ರೀತಿ ಅವತ್ತು ವೈಟ್ ಕಲರು, ಇವತ್ತು ವೈಟ್ ಕಲರ್ ಹಾಗೇ ಇದೆ. ಯಾಕೆಂದರೆ ನೀವು ಸಿನಿಮಾದಲ್ಲಿ ನೋಡಿ ಆ ಸೀನು, ಆ ಸಿನಿಮಾದಲ್ಲೂ ಸೇಮ್ ಡಿಟ್ಟೋ ಡಿಟ್ಟೋ ಹಾಗೇ ಇದೆ. ಯಾಕೆಂದರೆ ಆ ಮೆಟ್ಲು ಹತ್ಕೊಂಬರೋದು ಅದೆಲ್ಲ ಇದೆಯಲ್ಲ, ಅದೆಲ್ಲ ಇವತ್ತಿಗೂ ಹಾಗೆ ಇದೆ ನೋಡಿ. ಅಲ್ಲಿ ಅವರು ತೆಗಿಬೇಡಿ ಅಂದರು, ಆದರೂ ಆ ಚೇರ್ ಇದೆ ನೋಡಿ, ಆ ಚೇರ್ಗಳು ಇವತ್ತಿಗೂ ನೀವು ಆ ಸೀನ್ ನೋಡಿ ನೀವು ಪಕ್ಕಾದೆ ಅನ್ಸುತ್ತೆ. ಸೊ ಈಗ ನೆಕ್ಸ್ಟ್ ಕ್ಲಿಪ್ಗೆ ಹೋಗೋಣ ಅಲ್ಲ. ಈ ಸೀನ್ ಇದೆಯಲ್ಲ, ಆ ಸೀನ್ ನಡೆಯೋದು ಇಲ್ಲೇನೆ. ಶ್ರುತಿ ಅವ್ರಿಗೆ ತಾಯಿ ಕಳ್ಕೊಂಡಿರ್ತಾರೆ. ಸೊ ಅವ್ರಿಗೆ ರವಿಚಂದ್ರನ್ ಅವರೇ ಮುಂದೆ ನಿಂತು ಕಾರ್ಯ ಮಾಡಬೇಕು ಅಂತ ಹೇಳಿ ಕರ್ಕೊಂಬರೋದು ಈ ಜಾಗಕ್ಕೆ. ಈ ದೇವಸ್ಥಾನ ಯಾವುದು ಗೊತ್ತಾ? ಇದು ಮಾಗಡಿಯಲ್ಲಿರೋ ರಂಗನಾಥ ಸ್ವಾಮಿ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ, ಸಖತ್ತಾಗಿದೆ. ದಯವಿಟ್ಟು ನೀವೆಲ್ಲ ಹೋಗಿ ನೋಡಬೇಕು. ಸೊ ನಾನಿವಾಗ ಸೀನ್ನ ಮ್ಯಾಚ್ ಮಾಡ್ಕೊಂಡು ಹೋಗ್ತೀನಿ. ಫಸ್ಟು ಈ ಆಟೋ ಬಂದು ರವಿಚಂದ್ರನ್ ಅವರು ಶ್ರುತಿ ಅವ್ರನ್ನ ಕರ್ಕೊಂಬರ್ತಾರಲ್ಲ, ಆ ಸೀನ್ಗೆ ಹೋಗೋಣ ಬನ್ನಿ.
ಸೊ ಇಲ್ಲಿ ನೋಡಿ, ಇಲ್ಲಿ ರವಿಚಂದ್ರನ್ ಅವ್ರು ಬಂದು ಇಲ್ಲೇ ಗಾಡಿ ನಿಲ್ಸೋದು. ಪ್ರೇಮ್ ಅವ್ರು ಇಳಿದ್ಬಿಟ್ಟು ಏನು ದೇವ್ರ ಮೇಲೆ ಭಕ್ತಿ ಬಂದ್ಬಿಟ್ಟಿದೆಯಲ್ಲ ಇವತ್ತು ಸಾಹೇಬ್ರಿಗೆ ಅಂದಾಗ, ಇಲ್ಲ ನಿಮ್ಮ ತಾಯಿಗೆ ನೀವೇ ಮಗ ಮಗಳು ಎಲ್ಲ, ಅದಕ್ಕೋಸ್ಕರ ನೀವು ಕಾರ್ಯ ಮಾಡಬೇಕು ಬನ್ನಿ ಅಂತ ಕರ್ಕೊಂಬರೋದು ಇದೇ ದೇವಸ್ಥಾನಕ್ಕೆ. ಇದು ಮಾಗಡಿಯ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿಗೆ ಬಂದಮೇಲೆ ಫಸ್ಟ್ ನೆಕ್ಸ್ಟ್ ಸೀನ್ ಬರೋದು ಶ್ರುತಿಯವರು ಒಂದು ಕಲ್ಯಾಣಿ ಹತ್ರ ಇದು ಮಾಡ್ತಾ ಇರ್ತಾರೆ ನೋಡಿ. ಆ ಕಲ್ಯಾಣಿ ಇರೋದು ಇಲ್ಲೇ ನೋಡಿ. ಇಲ್ಲೇ ಶ್ರುತಿಯವರು ಮತ್ತು ರವಿಚಂದ್ರನ್ ಅವ್ರು ನಿಂತ್ಕೊಳ್ಳೋದು. ಶ್ರುತಿಯವರು ಎಮೋಷ್ನಲ್ ಆಗಿ ನೋಡಿಕೊಂಡು ಆಮೇಲೆ ಎಡೆ ಎಲ್ಲ ಇಡೋದು ಮತ್ತು ಪೂಜೆ ಎಲ್ಲ ಆಗೋದೆಲ್ಲ ಅದೆಲ್ಲ ಆಗೋದು ಇದೇ ಜಾಗದಲ್ಲಿ, ಆ ಕಲ್ಯಾಣಿಲೇ ಎಲೆ ಬಿಡೋದು. ಸೊ ಇದಾದಮೇಲೆ ನೆಕ್ಸ್ಟ್ ಸೀನ್ಗೆ ಹೋಗೋಣ ಬನ್ನಿ. ಇದಾದಮೇಲೆ ಅನ್ನ ಸಂತರ್ಪಣೆ ನಡೆಯುತ್ತಲ್ಲ, ಅದು ಸಹ ಇದೇ ದೇವಸ್ಥಾನದಲ್ಲೇ ನಡೆಯೋದು, ಆದರೆ ದೇವಸ್ಥಾನದ ಒಳಗಡೆ. ಅಲ್ಲಿಗೆ ಹೋಗೋಣ ಬನ್ನಿ. ಇದೇ ದೇವಸ್ಥಾನದ ಪ್ರಾಂಗಣ. ದೇವಸ್ಥಾನ ಗರ್ಭಗುಡಿ ರೈಟ್ ಸೈಡಲ್ಲಿರೋದು ಇದು. ಇಲ್ಲಿ ನಾನು ಆಗಲೇ ಹೇಳ್ದಂಗೆ ರವಿಚಂದ್ರನ್ ಅವರು ಪ್ರೇಮ ಅವರು ಅನ್ನದಾನ ಮಾಡಿಸ್ತಾರೆ. ಅಲ್ಲಿ ಕಾರ್ಯಾಗ್ರ ಆಗುತ್ತಲ್ಲ ಆ ಕಲ್ಯಾಣಿಲಿ, ಇಲ್ಲಿ ಇದು ಅನ್ನ ಸಂತರ್ಪಣೆ ಆಗೋದು. ಅದು ನೋಡಿ ಈ ಸೀನ್ ತೋರಿಸ್ತೀನಿ. ಸೊ ಇವರೆಲ್ಲ ಊಟ ಮಾಡ್ತಾ ಇರೋದು ಇದೇ ಜಾಗದಲ್ಲಿ. ನೀವು ನೋಡ್ಬೋದು ಹಿಂದೆಗಡೆ 3 ಕಂಬ ಇದೆ, ಇಲ್ಲೂ ಇದೆ. ಇವರೆಲ್ಲ ಊಟ ಮಾಡಿ ಈ ಸೈಡು ರೈಟ್ ಸೈಡಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ನೀವು ಬ್ಯಾಕ್ ಡ್ರಾಪಲ್ಲಿ ನೋಡ್ಬೋದು ಆ 3 ಕಂಬಗಳು ಇವತ್ತಿಗೂ ಹಾಗೆ ಇದೆ. ಹಾಗೇನೆ ನಿಮ್ಗೆ ಇನ್ನೊಂದು ತೋರಿಸ್ಬೇಕು, ಇಲ್ಲಿ ಬಡಿಸೋ ಕಲ್ಗಳಿದೆ ನೋಡಿ, ಅಲ್ಲಿ ಪ್ರೇಮ ಅವರು ಮತ್ತು ಇಲ್ಲಿರೋ ಕಲ್ಗಳಿದೆಯಲ್ಲ, ಆ 3 ಕಲ್ಗಳು ಹಾಗೇ ಇದೆ, ಇವತ್ತಿಗೂ ಹಾಗೇ ಇದೆ ಲೆಫ್ಟು ರೈಟಲ್ಲಿ. ಆಮೇಲೆ ಇಲ್ಲಿ ನೋಡಿ ಅಲ್ಲೊಂದು ತುಳಸಿ ಕಟ್ಟೆ ಇದೆ ನೋಡಿ ರವಿಚಂದ್ರನ್ ಹಿಂಭಾಗದಲ್ಲಿ, ಅದು ಸಹ ಇಲ್ಲಿದೆ ನೋಡಿ ಲೆಫ್ಟ್ ಸೈಡಲ್ಲಿ, ಅಲ್ಲಿದೆ ನೋಡಿ. ಇವತ್ತಿಗೂ ಆ ತುಳಸಿ ಕಟ್ಟೆ ಹಾಗೇ ಇದೆ. ಸೊ ಇದೇ ಪ್ರೂಫು ಇಲ್ಲಿ ಶೂಟಿಂಗ್ ಆಗಿರೋದಕ್ಕೆ. ಈಗ ನೆಕ್ಸ್ಟ್ ಸೀನ್ಗೆ ಕರ್ಕೊಂಡು ಹೋಗ್ಬೇಕು. ಮಲ್ಲೇಶ್ವರಮಲ್ಲಿ ಪ್ರೇಮ ಅವರು ಫಸ್ಟ್ ಹಾಡಾಡ್ತಾರೆ, ಎಲ್ಲೋ ಅದು ಎಲ್ಲೋ ಅಂತ. ಸೊ ಅದು ಸೀನ್ ನಡೆಯೋದಕ್ಕೆ ತೋರಿಸ್ಬೇಕು ಅಂತ ನಾನು ಮಾರ್ಕೆಟ್ಗೆ ಕರ್ಕೊಂಡು ಹೋದೆ. ಬಟ್ ಬ್ಯಾಡ್ ಲಕ್, ಎಲ್ಲ ನೆಲಸಮ ಆಗಿ ಅದಿರೋದು ಮಲ್ಲೇಶ್ವರಂ ಹೂವಿನ ಮಾರ್ಕೆಟ್ ಇದೆಯಲ್ಲ ಅಲ್ಲೇನೆ. ಬಟ್ ಬ್ಯಾಡ್ ಲಕ್, ಈಗ ಅದು ಹೊಡೆದಾಕಿ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಆದರೂ ನಿಮ್ಗೆ ಅದನ್ನು ತೋರಿಸ್ಬೇಕಾಗಿತ್ತು, ಅಲ್ಲಿಗೆ ಹೋಗಿ ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಹೇಗಿತ್ತು ಈ ವಿಡಿಯೋ? ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದ್ರೆ. ಹಾಗೆಯೇ ಮತ್ತೊಮ್ಮೆ ನಮ್ಮ ರವಿಚಂದ್ರನ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತಾ, ಅವರ ಹುಟ್ಟುಹಬ್ಬಕ್ಕೆ ನನ್ನದೊಂದು ಸಣ್ಣ ಪ್ರಯತ್ನ. ಖಂಡಿತ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅದನ್ನು ಕಮೆಂಟಲ್ಲಿ ಇನ್ನೂ ಹೇಗೆ ನಾನು ಉತ್ತಮವಾಗಿ ಮಾಡ್ಬೋದು ಅಂತ ನೀವು ಹೇಳಬೇಕು. ಹೀಗೆ ಸಪೋರ್ಟ್ ಮಾಡ್ತಾರ್ರಿ. ದಯವಿಟ್ಟು ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much. ಮತ್ತೊಂದಷ್ಟು ಸಿನಿಮಾದ ಶೂಟಿಂಗ್ ಸ್ಪಾಟ್ಗಳಿಗಾಗಿ ಹಾಗೆಯೇ ನಾನು ಈ ಹಿಂದೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು, ರಾಜ್ಕುಮಾರ್ ಅವರು, ಶಂಕರ್ ನಾಗ್ ಅವರು, ಹೀಗೆ ಹಲವು ನಟರ ಹಳೆ ಸಿನಿಮಾಗಳ ಶೂಟಿಂಗ್ ಪ್ಲೇಸ್ಗಳನ್ನು ನಾನು ಮಾಡಿದ್ದೀನಿ. ಆ ವಿಡಿಯೋಗಳನ್ನ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ಗೆ ಭೇಟಿ ಕೊಡಿ ಅಂತ ಹೇಳ್ತಾ thank you, thank you very much.